Hi hello welcome and welcome back to our YouTube channel. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸೊ ಇವತ್ತೊಂದು ರ್ಯಾಂಡಮ್ ಬ್ಲಾಗ್ ಮಾಡ್ತಿದ್ದೆ. ಟೈಮ್ ಈಗ ಏಳು ಗಂಟೆ ಆತವಂತ. ಅಮ್ಮನ ಮನೆಯಿಂದ ಗಂಡನ ಮನೆಗೆ ಹೊರಟಿದೆ ಈಗ. ಸುನಿಯವರು ಬಂದರು ಡ್ಯೂಟಿ ಮುಗಿಸಿ, ಬೇಗನೆ ಬಂದಿರ, ಮಳೆ ಸಿಕ್ಕೋಕಾಗ ಪಟ್ಟ ಹೋಯ್ಕ್ ಅನ್ಕಂಡ. ಆದರೂ ಈಗ ಅವ್ರು ಮನೆಗೆ ಬಂದ್ರ ಮೇಲೆ ಜೋರು ಮಳೆ ಸ್ಟಾರ್ಟ್ ಆಯ್ತು. ಈಗ ಮಳೆ ಬಿಟ್ರ ಮೇಲೆ ಹೊರಡ್ಕ. ಫಂಕ್ಷನ್ ಎಂತ ಇಲ್ಲ, ಹೀಗೆ ಹೋತಿಪ್ಪುದು. ನಾನು ಪ್ರೆಗ್ನೆಂಟ್ ಆದಾಗಿಂದ ಜಾಸ್ತಿ ಅಮ್ಮನ ಮನೇಲೇ ಇದ್ದಿದ್ದೆ. ಸೊ ಎಂತಕ್ಕಂದರೆ ವಾಮಿಟ್ ಪ್ರಾಬ್ಲಮ್ ಎಲ್ಲ ಇದ್ದಿತ್ತಲ್ಲ, ತಲೆ ಸುತ್ತ ಬಪ್ಪದೆಲ್ಲ ಇದ್ದಿತ್ತಲ್ಲ, ಸೊ ಜಾಸ್ತಿ ಅಮ್ಮನ ಮನೇಲೇ ಇದ್ದಿದ್ದೆ. ಹೋದ ಮಂತಲ್ಲೂ ಒನ್ ವೀಕ್ ಟು ವೀಕು ಇದ್ದು ಬಂದಿದೆ. ಸೊ ಆಮೇಲೆ ನಾನು ಹೊಯ್ಲಿಲ್ಲ ಇದ್ದಿತ್ತು. ಇವತ್ತು ಹೊರಟಿದೆ, ಒಂದು ಸ್ವಲ್ಪ ದಿನ ಆಯ್ಕೊಂಡು ಬಪ್ಪ ಅನ್ಕಂಡು. ಹೊರಡ್ಕೀಗ ಮಳೆ ಫುಲ್ ನಿಲ್ಲಕ್ಕೂ. ನಮ್ಮನೆ ಮಗು ಕಣಿ ಬರೀತ ಕಣಿ ಜಾಣವ, ಮರ್ಕುದಿಲ್ಲ ಅವ. ಎಷ್ಟು ಸ್ಪೀಡ್ ಬರೀದ ಕಣಿ, ಸ್ಟಾರ್ ಎಲ್ಲ ತಕೊಂಡಿದ ಅವ ಅಲ್ಲ. ಅತ್ತು ಪಟ ಪಟ ಬರೀತೆ ಅಲ್ಲ.
ಹ್ಮ್ ಹ್ಮ್
ಏ ಟೈಮ್ ಎಷ್ಟಾಯ್ತು? ಆರಾಯ್ತು, ಆರೂವರೆ ಒಳಗೆ ಮುಗಿಸ್ತೆ ಈಗ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಆಯ್ತು, ಇನ್ನು ಮೂರೇ ಲೈನ್ ಇದ್ದು, ಮೂರೇ ಇದ್ದಿದ್ದಲ್ಲ, ಇಲ್ಲೆಲ್ಲ ಕಂಪ್ಲೀಟ್ ಆಯ್ತಲ್ಲ.
ಹ್ಮ್
ಬರಿ ಬರಿ ಒಂದು ಬರಿ ಕಂಬ ಹೆಂಗೆ ಬರೀತೆ ಕಂಬ?
ಇಲ್ಲೆಲ್ಲ ಈ ಸಮಯ ಇಲ್ಲ, ಈ ಸಮಯ ಇಲ್ಲ.
ಹಾಂ, ಯಾವ ಸಮಯ ಇಲ್ಲ? ಸಮ ಆಯ್ತಾ? ಸಮ ಆಯ್ತು, ಅಷ್ಟು ಲೈಕ್ ಆಯ್ತಾ ಕಣಿ.
ಸಿಕ್ಲ ಮರ.
ಸ್ಟಾರ್ ಎಲ್ಲ ಸುಮಾರು ತಕೊಂಡಿದಾವ.
ಹೌದಾ?
ಗಾಯ್ಸ್, ನಾನು ಹೊರಟಿದೆ ಅನ್ಕಂಡ ನನ್ನ ಮಮ್ಮಿ ಅಳ್ತಾರೆ ನೋಡಿ ಗಾಯ್ಸ್, ಫುಲ್ ಬೇಜಾರಾಗಡೆ ಗಾಯ್ಸ್.
ಮೇಲ್ ಲೈನ್ ಬರ್ಲಿ ಅಣ್ಣ.
ಅಲ್ಲಮ್ಮ, ಫುಲ್ ಬೇಜಾರಲ್ಲ ನಾನು ಹೊರಟಿದೆ ಅಂದ. ಮರ್ಕತ್ರ ಕಾಣಿ ಈಗ ಕಾಣಿ ಕಾಣ್ತೇರಿ ಅಲ್ಲಿ ಕಾಣಿ ಅಲ್ಲಿ ಕಾಣಿ, ನೀರು ಬಂತು ಕಣ್ಣಿಗೆ.
ನೀರದು
ಬರೀಕ ನಾ ಹೇಳ್ದೆ.
ಕಾಣಿ ಇವತ್ತು ಮನೆಗೆ ಹೋಗುದಂದೇಳಿ ಡ್ಯೂಟಿ ಹೋಗಿಸಿ ಬೇಗ ಬಂದು ಏಳ ಇಲ್ಲ ಇವತ್ತು, ಏಳು ಇಲ್ಲ, ಎಷ್ಟು ಆರು ಮುಕ್ಕಾಲು ಆಯ್ತಾ?
ಮನೆ ಅಂದ್ರೆ ಏನೋ ಒಂಥರ ಖುಷಿ ಅಲ್ಲ, ಎಲ್ಲರಿಗೂ ಹಂಗೆ ಅದು.
ಹೌದು, ಎಲ್ಲರಿಗೂ ಹಾಗೆ.
ನನ್ನ ಅಮ್ಮ ಕಾಯ್ತಿತ್ತು, ಮಗ ಬರ್ತ ಮಗ ಬರ್ತ.
ಹೌದಾ? ನನ್ನ ಅಮ್ಮ ಹಾಪುದು ಬೇಡ ಇವತ್ತಂತಿದ್ದ.
ಒಂದ್ ರಬ್ಬರ್ ಕೊಡ್ತೀಯ?
ನಿಮ್ಮಮ್ಮ ಕಾಯ್ತಿದ್ರು, ನನ್ನ ಅಮ್ಮ ಹಾಪುದು ಬೇಡ ಅಂತಿದ್ದ,
ಏ, ಒಂದ್ ರಬ್ಬರ್ ಕೊಡ.
ನಾಳೆ ಹೊಯ್ಲಕ್ಕಂತಿದ್ದ.
ಏಯ್
ಯಾರಂತ ಶನಿವಾರ
ಲಾ ರಬ್ಬರ್
ಬಸ್ ನೀನು
ಅವನಿಗೆ ರಬ್ಬರ್ಲಿ ತಂದೆ ಗೊತ್ತಿಲ್ಲ, ಬರೋ ಇಟ್ಕೊಂಡಿದ್ದೆ.
ಹಾ ಬಾರಿ ಚಿಕ್ಕಂಗ್ ಬರ್ ತೋರ್ಸ ಅತ್ತು.
ಎಂತ ಎಂತದ? ಹಾ, ಸಾವು ಮಾಡ್ತೀಯ?
ಸಮ ಮಾಡ್ತೀನಿ. ಹ್ಮ್.
ಯಾವ್ದು ಬರೋದಿಲ್ಲ, ಉಳಿಸ್ಬೇಡ. ಹೊರಟೆ ಈಗ, ಮಳೆ ನಿಲ್ತ.
ಏಯ್.
ಎಲ್ಲಿಗೂ ಇಲ್ಲ, ಮಳೆ ಬತ್ತಿತ್ತು ಅನ್ಕಂಡು ಸೀದಾ
ನಾ ಹೆದರಿಕೆ ಹೆದರಿಕೆ ಕರ್ಕೊ ಬಂದು ಎಲ್ಲಿ ಮಳೆ ಬತ್ತು ನಿಲ್ಕಣಕತ್ ಮಳೆ ಬತ್ತು ನಿಲ್ಕಣಕತ್ತ.
ಸೀದಾ ಮನೆಗೆ ಬಂತು. ನನಗೆ ಗೋಲ್ಗಪ್ಪ ಬೇಕಿತ್ತು, ಗೋಲ್ಗಪ್ಪ ಅದು ಸಖತ್ತಿದ್ದಿತ್ತ, ಅದು ನಂಗೆ ತಿಂದಂಗೆ ಅನ್ಸ್ಲ.
ಮೊನ್ನೆ ಮನೆ ತಗೊಂಡು ಕೊಟ್ಟಿದ್ದೆ ಹೋಗಲ್ಪ.
ಸೊ ಈಗ ತಿನ್ಕೊ ಹೋಪ ಅಂದೇಳಿ ಎಣ್ಸ್ಕೊಂಡಿದ್ದೆ ಮನೆಗೆ.
ಮಳೆ ಒಂದು ಒಳ್ಳೆ ಆಯ್ತಂಗ.
ಮಳೆ ಬತ್ತಂದು ಸೀದಾ ಡೈರೆಕ್ಟ್ ಮನೆಗೆ ಕರ್ಕೊ ಬಂದ್ರು. ನಾನು ಸುಮ್ಮನೆ ಐಕಂಡೆ, ನಾನು ಹೇಳಲಿಲ್ಲ, ಜೋರು ಮಳೆ ಬಂದ್ರೆ ಕಷ್ಟ ಅನ್ಕೊಂಡು. ಬಟ್ಟೆ ಬ್ಯಾಗೆಲ್ಲ ಇದ್ದಿತ್ತಲ್ಲ.
ಮತ್ತು ಚಂಡಿ ಆತ್ ಮತ್ತೆ ಸುಮ್ಮನೆ ನೆನ್ಕ ಬರ್ಕ ಮತ್ತೆ ಪುನಃ ಮನೆ ಬಂದು ಮಟ್ಟೆಲ್ಲ ಬಿಚ್ಚಾಯ್ತು, ಮತ್ತೆ ಸುಮ್ಮನೆ ರಗಳೆ ಎಲ್ಲ ಸೀದಾ ಬಂದು ಹಂಗೆ ಬಂದು.
ಮನೆಗೆ ಬಂದು ಕಂಡ್ರೆ ಹನಿ ಹನಿ ಮಳೆ ಬರ್ತಿದ್ದಿತ್ತು. ಮನೆಗೆ ಬಂದು
ಆದ್ರೆ ಹೆದರಿಕೆ ಜೋರು ಬತ್ತ ಅನ್ಕೊಂಡು ನಂಗೆ ಒಂದು ಸ್ವಲ್ಪ ಡೌಟ್ ಐತಿ, ಹೇಳೋಕಾಗ್ಲಿಕ್ಕೆ ಬರ್ಬೋದು.
ಮನೆಗೆ ಬಂದು ಮನೆಗೆ ಬಂದು ಕಂಡ್ರೆ ಕರೆಂಟ್ ಇರಲಿಲ್ಲ. ನಾವು ಬಂದ್ರ ಮೇಲೆ ಬಂತು.
ಜಸ್ಟ್ ನಾವು ಹಿಂಗೆ ಬಂತು ಕಂಡು ಬಂತು ಅಯ್ಯೋ ಮಗ.
ಹಾಂ,
ಈಗ ಒಂದು ಚೇಂಜಸ್ ಆಯ್ತು ಎಂತಂದು ಇವ್ರು ಹೇಳ್ತಾರೆ ಕಣೆ.
ಸುನಿ ಅವರ ರೂಮ್ ಪೇಂಟನ್ನು ಸ್ವಲ್ಪ ಚೇಂಜ್ ಮಾಡ್ಯಾರ, ಫುಲ್ ವೈಟ್ ಕಲರ್ ಪೇಂಟ್ ಹೊಡ್ಸ್ಯಾರ.
ಅಂದರೆ ಪಾಸಿಟಿವ್ ಎನರ್ಜಿ ಇರುತ್ತೆ, ವೈಟ್ ಅಲ್ಲ ಮೇಂಟೈನ್ ಮಾಡೋದು ತುಂಬ ಕಷ್ಟ. ಅದೊಂದು ಏನೋ ಒಂದು ಬ್ರೈಟ್ನೆಸ್ ಜಾಸ್ತಿ ಇರುತ್ತೆ ಲೈಟಾಗಿ, ಆ ಕಾನ್ಸೆಪ್ಟ್ ಮಾಡೋದು.
ಪೀಸ್ಫುಲ್ ಇರುತ್ತೆ ಅಂತ ತೋರಿಸ್ದೆ. ಸ್ವಲ್ಪ ಎಂತಂದ್ರೆ ಆಕ್ಸೆಸರೀಸ್
ಸ್ವಲ್ಪ ಸಣ್ಣ ಸಣ್ಣ ಐಟಮ್ ಎಲ್ಲ ಆ್ಯಡ್ ಮಾಡಿದ್ದು, ಗಾಡಿ ವಾಲ್ ಸ್ಟಿಕ್ಕರ್ ಆಗಿರ್ಬೋದು, ಮತ್ತೆ ಗೊತ್ತಿತ್ತಲ್ಲ ನಿಮಗೆ ವಾಲ್ ಮೌಂಟ್ ಆ ಥರ ಇದೆ ಅಷ್ಟೇ ತೋರಿಸ್ದೆ ಕಣೆ.
ಆ್ಯಡ್ ಆಕ್ಸೆಸರೀಸ್ ಎಲ್ಲ ತೋರಿಸ್ದೆ ಕಾಣಿ. ಇದೊಂದು ಕೀ ಹಾಕೋಕೆ, ಅವರದ್ದು ಗಾಡಿ ಕೀ ಇತ್ತಲ್ಲ, ಅದು ಹಾಕೋಕೆ ಇದೊಂದು ಆರ್ಡರ್ ಮಾಡಿ ಇಲ್ಲಿ ಹಾಕಿತ್ತು. ಅದಕ್ಕೆ ನೆವರ್ ಗಿವ್
ಕೇಳಿ ಇದೊಂದು ಅಂದರೆ ಡೈಲಿ ಎದ್ಕೆ ಕಾಣ ನೆವರ್ ಗಿವ್ ಅಪ್ ಒಂದು ಇರುತ್ತೆ, ಎಲ್ಲರದ್ದು ಒಂದು ಇರುತ್ತಲ್ಲ ಆ ಥರ ಒಂದು ಕಾನ್ಸೆಪ್ಟ್, ಯಾವುದು ಬಿಟ್ಕೊಡೋಕ್ಕಾಗಷ್ಟೆ.
ನೆವರ್ ಗಿವ್ up
ಆತು ಒಂದಿನ ಆತು ನಮ್ಮದೇ ಯೂಟ್ಯೂಬ್ ಕಾಣಿ ಸ್ಟಾ ಸ್ಟಾರ್ಟಿಂಗ್ ಮಾಡೋತ್ತಿಗೆ ಎಂಥದಿರಲ್ಲ, ಬಿಡ್ಕ್ ಬಿಡ್ಕನ್ಕಂತ ಕಡೆಗೆ ಅದು ಹಾಗೆ ಹಂಗೆ ಯಾವತ್ತೋ ಗ್ರೋ ಆಗ್ತಾ ಹೋಯ್ತು ಅಷ್ಟೆ.
ಆಯ್ತಲ್ಲ, ಇದು ಕೀ ಹಾಕೋಕೆ ಗಾಡಿ ಕೀ, ನೆವರ್ ಗಿವ್ ಅಪ್. ಆಮೇಲೆ ಮೊಮ್ ಇದು ಮೊಬೈಲ್ ಇಡೋಕೆ ಇದು ನಾಲ್ಕು ಪೀಸ್ ಬಂದಿತ್ತು.
ಹಾಗೆ ಈಚೆ ಬಂದರೆ ಒಂದು ಮೊಬೈಲ್ ಹೋಲ್ಡ್ರು,
ಸೊ ಇದ್ರ ಇದು ಇದ್ರ ಲಿಂಕ್ ಮತ್ತು ಇದ್ರ ಲಿಂಕ್ ಬೇಕಾದ್ರೆ ಲಿಂಕ್ ಅನ್ಕೊಂಡು ಕಮೆಂಟ್ ಹಾಕಿ. ಇದು ಮೊಬೈಲ್ ಇಡೋಕ್ಕೆ ನಾಲ್ಕು ಪೀಸ್ ಬಂದಿತ್ತು.
ಅಂದ್ರೆ ರಾತ್ರಿ ತಲೆ ಇಟ್ಕೊಂಡ್ ಮನಿಕಂತನಾ, ಸೊ ಅಲ್ಲಿ ರೇಡಿಯೇಷನ್ ಇರುತ್ತಲ್ಲ, ಅದಕ್ಕೋಸ್ಕರ ಒಂದು ವಾಲಿಗೆ ಮೌಂಟ್ ಮಾಡೋ ಅನ್ಕೊಂಡು ಅದು ಹಾಕೋದು.
ಇದು ನಾಲ್ಕು ಪೀಸ್ ಬಂದಿತ್ತು. ಎರಡು ಇಲ್ಲಿತ್ತು, ಎರಡು ನಮ್ಮ ಮನೇಲಿ ಹಾಕಿತ್ತು. ಸೊ ಇದ್ರ ಲಿಂಕ್ ಬೇಕಾದ್ರೆ ಕಮೆಂಟ್ ಮಾಡಿ. ಹಾಗೆ ಈಚೆಗೆ ಬಂದರೆ ಇದೆಂತ ವಾಲ್,
ಸ್ಟೋರೇಜ್.
ಹಾಂ ಅಲ್ಲಿ ವಾಲ್ ಸ್ಟೋರೇಜ್. ಇದೊಂದು ರೂಮಿಗೆ ಹೈಲೈಟ್ ಅನ್ಸುತ್ತಲ್ಲ,
ಹ್ಞೂ ಒಂದು ಗಾಡಿಗೆ ಅದೇ ಒಂದು ಸ್ವಲ್ಪ ರೇಟ್ ಇತ್ತು.
ಹೈಲೈಟ್ ಆಯ್ತು ಹೋಗುತ್ತೆ. ಸೊ ಇದೊಂದು ಡೆಕೋರ್ ಐಟಮ್ಸ್ ಎಲ್ಲ ಇಟ್ಕೊಳ್ಳೋಕ್ಕೆ ನಾವು ಪ್ಲಾಸ್ಟಿಕ್ ಪಾಟ್ ಎಲ್ಲ ಇಟ್ಟಿದ್ದ. ಇದು ಇದು ಸಪ್ರೇಟ್, ಇದು ಇದೆಲ್ಲ ಸಪ್ರೇಟ್ ಆರ್ಡರ್ ಮಾಡೋದು. ಈ ಮಿನಿ ಬುದ್ಧ ಇಲ್ಲಿ,
ಎಷ್ಟು ಐತ್ ಕಣೆ ಬುದ್ಧ.
ಮಿನಿ ಬುದ್ಧ, ಹಾಗೆ ಪ್ಲಾಸ್ಟಿಕ್ ಪ್ಲ್ಯಾಂಟ್ ಇದೆಲ್ಲ ಸಪ್ರೇಟ್ ಆರ್ಡರ್ ಮಾಡೋದು. ಇದನ್ನು ಫಿಕ್ಸ್ ಮಾಡಿ ಅದ್ರ ಒಳಗೆಲ್ಲ ಇದನ್ನೆಲ್ಲ ಇಟ್ಕೊಂಡು
ಅದೆಲ್ಲ ಸಪ್ರೇಟ್ ಸಪ್ರೇಟ್ ಬತ್ತು, ಬಾಕ್ಸ್ ಎಲ್ಲ ಸಪ್ರೇಟ್ ಸಪ್ರೇಟ್ ಬತ್ತು.
ಇದು
ಎರಡು ಹುಕ್ ಅಷ್ಟೇ ಅದು ಹಾಕೋಕೆ.
ಇದು ಇದೆಲ್ಲ ಒಟ್ಟೆ ಆರ್ಡರ್ ಮಾಡೋದಾ ಸಪ್ರೇಟಾ?
ಬಾಕ್ಸ್ ಎಲ್ಲ ಒಂದೇ ಇದೆ, ಬಟ್ ಚೆ ಬೇರೆ ಬೇರೆ ಅದನ್ನು ಜಾಯಿಂಟ್ ಮಾಡಿ ಎರಡು ಮೌಂಟ್ ಮಾಡ್ಕೊಂಡು
ಅಲ್ಲ, ಇದು ಪ್ಲ್ಯಾಂಟ್ ಇದು ಬೇರೆ ಬೇರೆ ಅಥವಾ ಒಟ್ಟೆ?
ಎಲ್ಲ ಒಟ್ಟೆ ಒಂದೇ ಜೊತೆ ಆರ್ಡರ್ ಮಾಡೋದು.
ಹ್ಞೂ ಇದೆಲ್ಲ ಒಂದು ಒಂದೇ ಸಲ ಆರ್ಡರ್ ಮಾಡೋದು. ಸೊ ಅದ್ರ ಲಿಂಕ್ ಬೇಕಾದ್ರೆ ಕಮೆಂಟ್ ಮಾಡಿ. ಹಾಗೆ ಸಣ್ಣ ಸಣ್ಣ ಬುದ್ಧ,
ಇನ್ನೂ ಒಂದು ಸ್ವಲ್ಪ ಸಣ್ಣ ಪುಟ್ಟ ಚೇಂಜಸ್ ಮಾಡೋಕಿತ್ತು, ಅಂದ್ರೆ ಮನೆ ಅಲ್ಲೇ ಇದ್ದಿತ್ತಲ್ಲ ನಾವು, ಸೊ ಅದಂತ ಮುಟ್ಟಕ್ಕೆ ಹೋಗಿಲ್ಲ ಹಾಗೆ.
ಇದೊಂದು ಬುದ್ಧ ಒಂದು ತ್ರೀ ಫೋರ್ ಪೀಸ್ ಬಂದಿತ್ತು. ಇದೊಂದು ಸಪ್ರೇಟ್ ಬುದ್ಧ ಫೋರ್ ಪೀಸ್. ಇಲ್ಲೊಂದು ಪೀಸ್ ಇತ್ತು, ಇಲ್ಲೊಂದಿತ್ತು, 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 ಇಲ್ಲಿ
ಹಾಗೆ ಈಚೆ ಬಂದರೆ ಇದೆಂತಕ್ಕಂದ್ರೆ ಅಲ್ಲಿ ಅಲ್ಲೊಂದು ಹಾಕಿದೆ, ಇಲ್ಲಿ ಎಂತಕ್ಕೆ ಹಾಕತ್ತಂದ್ರೆ ಚಾರ್ಜ್ ಹಾಕತ್ತಲ್ಲ ನಾವು, ಬೆಡ್ ಮೇಲೆ ಇಡಬೇಡ, ಡೈರೆಕ್ಟ್ ಇಲ್ಲಿ ವೈರ್ ಕೊಟ್ಟು ಇಲ್ಲ ಮೊಬೈಲ್ ಹೈಕೊಂಡ್ಲಕ್ಕಲ್ಲ,
ಹಂಗೆ ಇದು
ಒಂದು ಚಾರ್ಜರ್ ಇಡೋಕೆ ಮತ್ತೆ ಔಷಧಿ ಗೀಷಧಿ ಎಲ್ಲ ಬತ್ತಲ್ಲ, ಒಂದು ಸಣ್ಣ ಸ್ಟೋರೇಜ್.
ಇದೆಲ್ಲ ಇಡಕ್ಕೋ ಎಕ್ಸ್ಟ್ರಾ ಆರ್ಡರ್ ಮಾಡಿ. ಹಾಂ, ಇದು ಎಂತಾದ್ರು ಮೇಕಪ್ ಐಟಮ್ಸ್.
ಸೀದಾ ಮೇಕಪ್ಪಿಗೆ
ನಂದಲ್ಲ, ಮೇಕಪ್ ಎಂತ ಮಾಡೋದಿಲ್ಲ ಅಂದರೆ ಎಂತ ಶಾಂಪು
ಒಂದು ಸಣ್ಣ ಪುಟ್ಟ ಒಂದು ಐಟಮ್ ಬತ್ತಲ್ಲ, ಒಂದು ಕೀ ಆಗಿರ್ಬೋದು, ಮತ್ತೊಂದು ಸಣ್ಣ ಪುಟ್ಟ ಐಟಮ್ಸ್, ಶಾಂಪು ಆ ಥರ.
ಶಾಂಪೂ ಪೌಡರ್ ಇಲ್ಲಿ ಇಲ್ಲಿ ಇದ್ರ ಮೇಲೆಲ್ಲ ಇಟ್ಕೊಂಡ, ಇಲ್ಲ ಅಂದರೆ ಬೇರೆ ಈ ಥರ ಪ್ಲ್ಯಾಂಟ್ ಬೇರೆ ಎಂತಾರು ಬೇಕಾದ್ರು ಇಲ್ಲಿ ಇಟ್ಕೊಂಡ. ಇದರಿಂದ ಆರ್ಡ್ರ್ ಮಾಡ್ಕ ಬೇರೆ ಇಡುದಾರೆ. ಸೊ ಇದ್ರ ಲಿಂಕ್ ಬೇಕಾದ್ರು ಲಿಂಕ್ ಅಂತ ಕಮೆಂಟ್ ಹಾಕಿ. ಒಂದ್ಸಲ ಎರಡು ತೋರಿಸಿ.
ಹಾಗೆ ಈಚೆ ಬಂದರೆ
ವಾಲ್
ಸ್ಟಿಕ್ಕರ್ ಒಂದು ಸ್ಟಿಕ್ ಪೇಂಟಿಂಗ್ ಕಾಣಾಗಿತ್ತು ಕಣೆ ಸೇಮ್.
ಸ್ಟಿಕ್ಕರ್ ಸಖತ್ತಿತ್ತಲ್ಲ ಇದು, ಒಳ್ಳೆ.
ಹ್ಞೂ ಇದ್ದಂಗಿಲ್ಲ, ಬ್ರೈಟ್ನೆಸ್ ಜಾಸ್ತಿ ಇದ್ದಂಗಿಲ್ಲ ರೂಮಾಗೆ
ಹ್ಞೂ ಹ್ಞೂ ನಂಗೆ ಈ ಥೀಮ್ ಫುಲ್ ಇಷ್ಟ ಆಯ್ತು.
ಅಲ್ಲ.
ಹ್ಞೂ
ನನ್ಗೆ ಇದಿಷ್ಟ.
ಇದು ಇಷ್ಟ ಆಯ್ತಾ? ಇದು ಮತ್ತೆ ಲುಕ್ ಕೊಡ್ತಿದ್ದು.
ಹಾಯ್ ಮಾಡ ಈಗ ಹೆಂಗ್ ಕಣಿ ಓಡ್ ಬಂದ, ಆಗಲಿಂದ ಹರಿತಿದ್ದೆ.
ಆ ಮಣ್ಣು ತಿಂದು ಬಾಯಿ ಬನ್ನಿ.
ಕಮ ಎಂತ ಅಂತಿದ್ದೆ ನೀನು?
ಡ್ರ್ಯಾಗನ್ ಫ್ರೂಟ್ ಎಂತ ಅಣ್ಣ?
ಹಾ, ಬಾಯೆಲ್ಲ ಕೆಂಪು ಕೆಂಪು ಐತಲ್ಲ, ಯಾವ
ಹೌದಾ?
ಬಾ ಕಂಬ ಬಾಯ್ ಹಾ ಅಂದ್ರೆ ಬೆಂಕಿ ಬತ್ತ ಕಂಬ.
ಹನುಮಂತನ ಕಡಂಗ.
ಡ್ರ್ಯಾಗನ್ ಫ್ರೂಟ್ ತಿಂದಿಲ್ಲ ಬಾ.
ಇವತ್ತು ಏನು ಮಳೆಗೆ ಅಂತೂ ಇಲ್ಲ. ಇವತ್ತು ಸ್ಪೆಷಲ್ ಕಾಣಿ ನಾವು ಬಂದಿತ್ತಂದಳಿ ಮೊಟ್ಟೆ ಬಿರಿಯಾನಿ ಆಗ್ತದೆ. ಚೋಟುಗೆ ಎಂತ ಬೇಕಾ?
Dragon fruit.
ಆಗ ಅಷ್ಟೇ ಒಂದ್ ತಿಂದ, ಈಗ ಮತ್ತೊಂದು ಬೇಕಂದ್ರ ನನ್ನ ಹತ್ರ ಕಟ್ ಮಾಡಿ ಕೊಡು ಕೇಳ್ದ. ಇಷ್ಟಿತ್ತೀಗ ನಾನು ನಾಳೆ ತಿಮ್ಮ ಅಂತ ಅನ್ಕೊಂಡಿದ್ದೆ. ನಾನಿದು ಕೈ ಅಂತ ಅನ್ಕೊಂಡಿದ್ದೆ, ಬಟ್ ಈ ಸ್ವೀಟ್ ಇತ್ತಂದ್ರ ಈಗ ಟೇಸ್ಟ್ ಮಾಡೋದಿಲ್ಲ, ಇನ್ನು ಊಟ ಇಲ್ಲ, ನಾಳೆ ತಿಂದು ಟೇಸ್ಟ್ ಮಾಡ್ತೆ. ಇದ್ರಲ್ಲಿ ವೈಟ್ ತಿಂದಿದ್ದೆ ನಾನು, ಇದು ತಿನ್ಲಿಲ್ಲ, ನಾಳೆ ತಿಂದ ಕಾಣಕ. ಈಗ ಚೋಟುಗೊಂದು ಬೇಕಂಬ್ರ ಕಟ್ ಮಾಡುದಾ? ಫುಲ್ ಅರ್ಧನಾ?
Full full.
Full ಬೇಕಾ? ಅರ್ಧ ಸಾಕಲ್ಲ, ಹೊಟ್ಟೆ ನೋವು ಬಂದ್ರೆ ರಾತ್ರಿಗೆ.
ಬೇಡ.
ಫುಲ್ ಬೇಕಾ?
ಹ್ಮ್.
ಆಯ್ತು, ಮಾಡಿ ಕೊಡ್ತೇವೆ ತಡೆ. ಇದೀಗ ಕಟ್ ಮಾಡಿ ಕೊಡುವ ಅವನಿಗೆ. ಸಿಪ್ಪಿ ತೆಗ್ದೇಗೆ ಅವನಿಗೆ ಇಡೀ ಬೇಕಂಬ್ರಿ, ಇಡೀ ಕೊಡುವ. ಈಗ ಇಡೀ ಬೇಕಂದಿಲ್ಲ.
ಇದು ಇದೆ ಅಂದ್ರೆ ಇದೆ.
ಹೌದಾ? ನಾನೀಗ ಊಟ ಮಾಡು ಅನ್ಕಂಡು ಎಗ್ ಬಿರಿಯಾನಿ ಹೈಕಂಡೆ, ಒಂದು ಕಬಾಬು, ಎಗ್ ಬಿರಿಯಾನಿ ರೈಸ್, ಹಾಗೆ ಮಾವ ಚಟ್ನಿ ಮಾಡಿದ್ದೀರ, ಸ್ವಲ್ಪ ಚಟ್ನಿನೂ ಹೈಕಂಡೆ. ಈಗ ಊಟ ಮಾಡೋದು. ನಂದು ಊಟ ಆಯ್ತು. ಈಗ ಬೆಳಗ್ಗೆ ತಿಂಬುಕ್ಕೆ ಬಾದಾಮಿ ನೆನೆಸಿ ಇಡ್ತಿದ್ದೆ, ಬಾದಾಮಿ ನೆನೆಸಿ ಆಯ್ತು ಬೆಳಗ್ಗೆ ತಿಂಬುಕ್ಕೆ. ಇದೀಗ ಹಣ್ಣು ತಿನ್ಕೊಂಡು ಮನ್ಕೊಂಬೋದು.
ಸೊ ಕಂಡ್ರೆ ಇವತ್ತಿನ ವಿಡಿಯೋ.
ಒಂದು ಸಣ್ಣ ರ್ಯಾಂಡಮ್ ವಿಡಿಯೋ ಅಷ್ಟೇ, ಜಾಸ್ತಿ ಹೊರಗೆಲ್ಲ ಹಾಪಕ್ಕಾಯಿಲ್ಲ.
ನಾನು ಹೇಳ್ತಿಲ್ಲ ಡೈಲಿ ವ್ಲಾಗ್ ಮಾಡುವ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ ಇಲ್ಲ ಒಂದು ಮಾಡುವ ನೆಕ್ಸ್ಟ್ ಮಾಡುವ ಒಂದು ಸೆಟಪ್ ಮಾಡ್ಕೊಂಡು ಮಾಡುವ ಅಂತಿತ್ತು. ಸೊ ಹಾಗೆ ನೆಕ್ಸ್ಟ್ ಕಂಟಿನ್ಯೂ ಮಾಡುತ್ತೆ.
ಹ್ಞೂ
ನೆಕ್ಸ್ಟ್ ವಿಡಿಯೋ ಸಂಡೇ ಬರುತ್ತೆ. ಸಂಡೇ ರಜೆ ರಜೆ ಇರುತ್ತಲ್ಲ, ಹೆಂಗೋ ಕಾಮ್ದು ಎಲ್ಲರೂ ಹೋಗ್ಕತ್ತ ಕಾಮ್ದು. ಮಳೆ ಬಂದರೆ ಹೇಳೋಕಾತಿಲ್ಲ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿತ್ತು.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು.
ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತು. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.